ಎಷ್ಟು ದಿನ ಇರ್ತೀವೋ ಏನೋ ಅಂತ ಗೊತ್ತಿಲ್ಲ ಅಲ್ವಾ? ಪ್ರತಿಯೊಂದಕ್ಕೂ ಟೈಮ್ ಕೊಡ್ತೀನಿ ನಾನು.
ನೋಡಿ, ನೆಲ್ಲಿಕಾಯಿ ಇದು ಈ ಥರ ಕಲರ್ ಬಂದಿದೆ. ನಮಗೆ ತಿನ್ನೋಕ್ಕಾಗಲ್ಲ
ಅಂತ ವೇಸ್ಟ್ ಮಾಡಬೇಡಿ. ನೋಡಿ, ಈ ಥರ ಮಾಡ್ಕೊಳ್ಳಿ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ದಿನ ನೆಲ್ಲಿಕಾಯಿ ತಿನ್ನಬೇಕು, ನೆಲ್ಲಿಕಾಯಿ ತಿಂದರೆ ತುಂಬ ಒಳ್ಳೆಯದು ಅಂತಾರೆ. ನೋಡಿ, ನಾನು ನೆಲ್ಲಿಕಾಯಿ ಹೆಚ್ಚು ಅಷ್ಟೊತ್ತಿಗೆ ನನ್ನ ಕೈಯೆಲ್ಲ ಹೇಗೆ ಕಪ್ಪಾಯಿತು. ನಮಗೆ ಕೂದಲು ಒಳ್ಳೆಯದು, ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಈ ಥರ ಇರುತ್ತೆ. ನಾನು ತಂದಿಟ್ಟು ತುಂಬ ದಿನ ಆಯಿತು, ನಾನು ಸ್ವಲ್ಪ ಈ ಥರ ಆಗೋಗಿದೆ. ಇದನ್ನು ವೇಸ್ಟ್ ಮಾಡೋದು ಬೇಡ. ಇದರಲ್ಲಿ ಏನು ಅಂತ ತೋರಿಸ್ತೀನಿ. ಯಾವುದು ವೇಸ್ಟ್ ಮಾಡೋ ಥರ ಇಲ್ಲ, ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು ಇದು. ನಮಗೆ ದೇಹಕ್ಕೆ ಒಳಗೂ ತೊಗೊಳ್ಬೋದು, ಮೇಲೂ ಹಚ್ಕೊಳ್ಳೋದಕ್ಕೆ. ನಾನು ಏನು ಅಂತ ತೋರಿಸ್ತೀನಿ. ನಾನು ಇವಾಗ ಈ ಥರ ಚೆನ್ನಾಗಿರೋದನ್ನ ನೆಲ್ಲಿಕಾಯಿನ ಈಗ ಹೆಚ್ಚಿಟ್ಕೊಂಡಿದ್ದೀನಿ. ದಿನ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಆದರೆ ನಮಗೆ ದಿನ ಕೆಲ್ಸಕ್ಕೆ ಹೋಗೋರು, ನಮಗೆ ಟೈಮ್ ಇಲ್ಲ, ನಾವು ಏನು ಮಾಡೋದು ಅಂತ ಹೇಳೋರಿಗೆ ನಾನು ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ನೀವು
ನಾವು ಜ್ಯೂಸ್ ಮಾಡಿ ನೆಲ್ಲಿಕಾಯಿ ಜ್ಯೂಸು ರೆಡಿ ಹೇಗೆ ಕುಡಿಯೋದು, ಹೇಗೆ ಮಾಡೋದು ಅಂತ ಹಳೆ ವಿಡಿಯೋ ಇದೆ, ದಯವಿಟ್ಟು ನೋಡಿ, ತುಂಬ ಒಳ್ಳೆಯದು. ಸ್ಕಿಪ್ ಮಾಡಬೇಡಿ ವಿಡಿಯೋನ, ಆ ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ, ನಮ್ಮ ಆರೋಗ್ಯ ಎಷ್ಟು ಒಳ್ಳೆಯದು ಅಂತ. ಇವಾಗ ಇದು ನಾನು ಬೇಡ ಅಂತ ಇಟ್ಟಿರೋ ನೆಲ್ಲಿಕಾಯಲ್ಲಿ ಹೇಗೆ ನಾವು ಏನು ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ.
ನೆಲ್ಲಿಕಾಯಿ ಜ್ಯೂಸ್ಗೆ ಚೆನ್ನಾಗಿರೋದೆಲ್ಲ ಹಾಕಿದೆ. ಇದು ಸ್ವಲ್ಪ ಈಗ ಹೋಗ್ಬಿಟ್ಟಿದೆ. ಅದನ್ನು ನಾವು ಈ ಥರ ಸಣ್ಣದಾಗಿ ಹೆಚ್ಕೊಂಬಿಡೋಣ. ಹೋಗಿದೆ ಅಂತ ಬಿಸಾಡೋದು ಬೇಡ, ಅದು ಚೆನ್ನಾಗಿರುತ್ತೆ. ಆದರೆ ನಮಗೆ ತಿನ್ನಲೂಬೋದು, ಏನೂ ಆಗಲ್ಲ, ತಿನ್ಬೋದು. ತಿನ್ನೋಕ್ಕಾಗಲ್ಲ ನಮಗೆ ಕಲರ್ ಒಂಥರ ಇದೆ ಅಂತ ಅಂದರೆ ನೋಡಿ, ನೆಲ್ಲಿಕಾಯಿ ಇದು ಈ ಥರ ಕಲರ್ ಬಂದಿದೆ. ನಮಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳುತ್ತೀರಲ್ವ, ಅದಕ್ಕೆ ಒಂದು ಸಿಂಪಲಾಗಿ ಬಿಸಾಡಬಾರ್ದು, ಯಾವುದೇ ಆಗಲಿ ಬಿಸಾಡಬಾರ್ದು. ದುಡ್ಡು ಕೊಟ್ಟು ತಂದಿರ್ತೀವಿ, ಇಲ್ಲ ಮನೇಲೇ ಗಿಡ ಇತ್ತು ಅಂದರೆ ಕಷ್ಟಪಟ್ಟು ಗಿಡ ಬೆಳೆಸಿರ್ತೀವಿ, ಅದರಲ್ಲಿ ಒಂದು ಕಾಯಿನೋ ಒಂದು ಹೂನೋ ಬಿಟ್ಟಿದ ತಕ್ಷಣ ನಮಗೆ ಎಷ್ಟು ಖುಷಿಯಾಗುತ್ತೆ. ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಆವಾಗ ಆ ಗಿಡಕ್ಕೂ ಒಂದು ಸಮಾಧಾನ ಆಗುತ್ತೆ, ಅಯ್ಯೋ ನನ್ನ ಗಿಡದಲ್ಲಿ ಹೂ ಬಿಟ್ಟಿದ್ದು, ನನ್ನ ಗಿಡದಲ್ಲಿ ಕಾಯಿ ಬಿಟ್ಟಿದ್ದನ್ನ ಇವ್ರು ಉಪಯೋಗಿಸ್ಕೊಂಡ್ರಲ್ಲ ಅಂತ ಆ ಗಿಡಕ್ಕೂ ಖುಷಿ ಆಗುತ್ತೆ. ನಮ್ಮ ಥರನೇ ಅದಕ್ಕೂ ಮನಸ್ಸಿರುತ್ತೆ, ಜೀವ ಇರುತ್ತೆ ಅಲ್ವಾ? ಹಾಗಾಗಿ ಅದನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ಹೇಳ್ತೀನಿ. ಇದನ್ನು ಎಲ್ಲ ಈ ಥರ ಬೀಜನ ಸಪ್ರೇಟಾಗಿ ಮಾಡ್ಕೊಂಬಿಡಿ, ಬೇರೆ ಏನೂ ಹಾಕಬೇಡಿ. ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಏನಕ್ಕೆ ಒಳ್ಳೆಯದು ಏನು ಅಂತ ಹೇಳ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ನಿಮಗೆ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. 1 ಲಕ್ಷ ಸಬ್ಸ್ಕ್ರೈಬರ್ ಆಗೋಯ್ತು ಇವಳಿಗೆ, ಇನ್ಯಾಕೆ ಇವಳಿಗೆ ಅಂತ ದಯವಿಟ್ಟು ಆ ಥರ ಮಾಡಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಂದು ಒಂದೊಂದು ವೀಡಿಯೋ 4 ಲಕ್ಷ 4.5 ಲಕ್ಷ ಓಡಿದೆ. ಅದೇ ಅವರೆಲ್ಲ ಸಬ್ಸ್ಕ್ರೈಬರ್ ಮಾಡಿದರೆ ನಂದಿಷ್ಟೊತ್ತಿಗೆ 4.5 ಲಕ್ಷ ಸಬ್ಸ್ಕ್ರೈಬರ್ ಆಗಿರೋರಲ್ವ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇದನ್ನು ಈ ಥರ ಸಣ್ಣದಾಗಿ ಹೆಚ್ಕೊಂಬಿಟ್ಟು ಏನು ಮಾಡೋದು ಮುಂದೆ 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 ನೋಡಿ ನೋಡಿ ನೋಡಿ. ಈಗ ಹೆಚ್ಕೊಂಡಿದ್ದೀನಿ. ಇದನ್ನು ನಾವಿವಾಗ ನೋಡಿ ಒಂಚೂರು ವೇಸ್ಟ್ ಮಾಡಿಬಿಡಿ. ಇದನ್ನು ನಾವಿವಾಗ ನೈಸಾಗಿ ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ.
ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಈ ಥರ ನೈಸಾಗಿ ರುಬ್ಕೊಳ್ಳಿ. ನೋಡಿ, ಒಂದು ತೆಳು ಜರಡಿಲಿ ಜರಡೆ ಇಟ್ಕೊಳ್ಳಿ. ಹಾಗೆ ಹಚ್ಕೊಂಡ್ರೆ ಆಮೇಲೆ ಉದುರ್ತಾ ಇರುತ್ತೆ, ಒಣಗಿದ್ಮೇಲೆ ಮನೆಯೆಲ್ಲ ಉದುರುತ್ತೆ. ನಾನು ಒಂದು ಸರಿ ಹಚ್ಕೊಂಡು ಅದು ಸರಿ ಆಗಲಿಲ್ಲ, ಅದಕ್ಕೆ ಜರಡೆ ಇಟ್ಕೊಂಬಿಡೋಣ ಅಂತ ನೈಸಾಗಿ ರುಬ್ಕೊಂಡಿದ್ದೀನಿ ನೋಡಿ. ನೈಸಾಗಿ ರುಬ್ಕೊಂಡ್ರೆ ನಮಗೆ ರಸ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಚೂರು ಚೂರು ನೀರು ಹಾಕ್ಕೊಂಡೆ ಅಷ್ಟೇ ನಾನು. ನೋಡಿ ಈ ಥರ, ನೋಡಿ ಹೀಗೆ ರಸ ಬರುತ್ತೆ. ಇದನ್ನೇನು ಮಾಡೋದು ಅಂತ ಹೇಳ್ತೀನಿ. ಇವಾಗಿರೋದು ಒಂದು ಹಳೆ ನೈಟಿ ಹಾಕ್ಕೊಳ್ಳಿ, ಹಳೆ ಬಟ್ಟೆ ಹಾಕ್ಕೊಳ್ಳಿ, ನೈಟಿ ಎಲ್ಲ ಹಳೆ ಬಟ್ಟೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹತ್ತಿ ತೊಗೊಳ್ಳಿ. ಇದನ್ನು ಈ ಥರ ಹತ್ತಿಲಿ ಅಜ್ಜಿ ಅದ್ದಿ ಇಡಕ್ಕೆ ನೋಡಿ ಈ ಥರ ಇಲ್ಲಿದೆಯಲ್ಲ ಹೀಗೆ. ಅದಕ್ಕೆ ಹೇಳಿದ್ದು ನಾನು ಹಳೆಯದು ನೈಟಿ ಹಾಕ್ಕೊಳ್ಳಿ ಅಂತ. ಸೋರುತ್ತೆ ಇದು ನೋಡಿ. ಈ ಥರ ಫುಲ್ಲು ಹೀಗೆ ಹಚ್ಕೊಳ್ಳೋದು. ಫುಲ್ಲು ಕೂದಲು ಬುಡಕ್ಕೆ, ಕೂದಲು ಕಪ್ಪಾಗುತ್ತೆ, ಗಟ್ಟಿ ಆಗುತ್ತೆ, ಕೂದಲು ಶೈನಿಂಗ್ ಬರುತ್ತೆ. ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಒಂಚೂರು ನೀರು ಹಾಕಿದ್ದು ಜಾಸ್ತಿ ಆಯಿತು, ನೀವು ಒಂಚೂರು ಕಡಿಮೆ ಹಾಕ್ಕೊಳ್ಳಿ. ನೋಡಿ ಈ ಥರ ವೇಸ್ಟ್ ಮಾಡಬಾರ್ದು. ಏನು ಮುಖಕ್ಕೆಲ್ಲ ಬಿದ್ದರೂ ಏನೂ ಆಗಲ್ಲ, ಸ್ಕಿನ್ಗೂ ಒಳ್ಳೇದಿದು. ಈ ಥರ ಹಿಂದೆನೂ ಅಷ್ಟೇ, ಹಿಂಗೆ ಪಾರ್ಟ್ಸ್ ಎತ್ಕೊಳ್ಳಿ ಹೀಗೆ. ನೀವು ಮೆಹಂದಿ ಹಚ್ಕೊಳ್ಳೋರಾದರೆ ಮೆಹಂದಿಗೆ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ನಾನು ಮೆಹಂದಿ ಹಚ್ಚಲ್ಲ, ನಾನು ಕಲರ್ ಹಚ್ಚೋದಲ್ವ, ಅದಕ್ಕೆ ನೀವು ಮೆಹಂದಿಗೂ ಮಿಕ್ಸ್ ಮಾಡಿ ಹಚ್ಕೊಳ್ಬೋದು. ಉಬ್ಬಿಗೆ ಹಚ್ಕೊಳ್ತಾ ಇದ್ದೀನಿ ಅಂತ ನಾವು, ಉಬ್ಬು ಚೆನ್ನಾಗಾಗುತ್ತೆ ನಮಗೆ, ಸ್ಕಿನ್ಗೂ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು. ನೆಲ್ಲಿಕಾಯಿ ಕೆಂಪಾಗಿದೆ ಕಪ್ಪಾಗಿದೆ ಅಂತ ವೇಸ್ಟ್ ಮಾಡಬೇಡಿ. ನೋಡಿ ಈ ಥರ ಮಾಡ್ಕೊಳ್ಳಿ. ಮತ್ತು ಬೇರೆ ಯಾರಿಗಾದ್ರೂ ಏನಾದರೂ ಬೇರೆ ಥರ, ಇವಾಗ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕ್ತಾರೆ ನೆಲ್ಲಿಕಾಯಿ, ಆದರೆ ಬೇರೆ ಏನಾದರೂ ಐಡಿಯಾ ಇದ್ದರೆ ಹೇಳಿ, ನನಗೂ ಒಂದು ವೀಡಿಯೋ ಮಾಡೋದಕ್ಕೆ ಕಂಟೆಂಟ್ ಸಿಕ್ದಂಗೆ ಆಗುತ್ತೆ.
ಈ ಥರ ಫುಲ್ಲು ಹಚ್ಕೊಂಬಿಟ್ಟು ಆಮೇಲೆ ನೀವು ಸ್ನಾನ ಆದರೂ ಮಾಡ್ಕೊಳ್ಬೋದು, ಇಲ್ದಿರ ಹಾಗೆ ಬಿಡ್ಬೋದು. ನಾನೇನು ಸ್ನಾನ ಮಾಡಲ್ಲ ಅವತ್ತೇನೆ, ಅದೇನಾಗಲ್ಲ. ಒಣಗಿದ ಮೇಲೆ ನೀರಲ್ವಾ, ನೀರು ಆದರೆ ಒಣಗಿದ ಮೇಲೆ ಏನೂ ಅನಿಸಲ್ಲ, ಏನೂ ಅನಿಸಲ್ಲ. ಬುಡಕ್ಕೂ ಹಚ್ಚಿ, ಕೂದಲು ತುದಿಗೂ ಹಚ್ಚಿ ಈ ಥರ. ನೋಡಿ ಹಿಂಗೆ ತುಂಬ ಒಳ್ಳೇದು ನೆಲ್ಲಿಕಾಯಿ. ತಂದಿಟ್ಬಿಟ್ಟಿರ್ತೀವಿ, ಇಲ್ಲ ನಮ್ಮ ಮನೇಲಿ ಮರ ಇತ್ತು ಅಂತ ಅಂದಾಗ ವೇಸ್ಟ್ ಮಾಡಬೇಡಿ. ಈ ಥರ ಫುಲ್ಲು ಲೇಯರ್ ಲೇಯರ್ ತಗೊಂಡು ಹಚ್ಚಿ ನೋಡಿದ್ರಲ್ಲ, ನೆಲ್ಲಿಕಾಯಿನ ಬಿಸಾಡೋ ನೆಲ್ಲಿಕಾಯಿಲಿ ಈ ಥರ ನಾವು ತಲೆಗೆ ಹಚ್ಕೊಳ್ಬೋದು, ಮೆಹಂದಿ ಕಲಸಿ ಹಾಕ್ಕೊಳ್ಬೋದು, ಏನಾದರೂ ಮಾಡ್ಕೊಳ್ಬೋದು, ಬಿಸಾಡಬಾರ್ದು ಅಷ್ಟೇ. ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬರ್ ಮಾಡದೆ ವಿಡಿಯೋ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಫುಲ್ಲು ಈ ಥರ ಹಚ್ಕೊಂಬಿಟ್ಟು ಹಿಂಗೆ ಇನ್ನೂ ನಾನು ಹಚ್ಕೊಳ್ಬೇಕು, ಗಂಟಾಕಿ ಬಿಟ್ಕೊಂಬಿಡಿ, ಏನೂ ಆಗಲ್ಲ. ಒಣಗಿದ್ರೆ ನೀಟಾಗುತ್ತೆ, ಶೈನಿಂಗ್ ಬರುತ್ತೆ, ಗಟ್ಟಿ ಆಗುತ್ತೆ ಕೂದಲು. ನೋಡಿ ನನ್ನ ಕೂದಲು ಇವೆಲ್ಲ ಮಾಡ್ಕೊಳ್ತೀನಿ ನಾನು. ಇಷ್ಟು ಕೆಲಸ, 3 ಚಾನಲ್ಲು, ಬಿಸ್ನೆಸ್ಸು, ನನ್ನ ಆರೋಗ್ಯ, ನನ್ನ ಸೌಂದರ್ಯ, ಎಲ್ಲ ಕಡೆಯೂ ಗಮನ ಕೊಡ್ತೀನಿ ನಾನು. ಪ್ರತಿಯೊಂದು ಕಡೆಯೂ ಗಮನ ಕೊಡ್ತೀನಿ. ಮಗಳ ಮನೆಗೆ ಹೋದರೆ ಮೊಮ್ಮಕ್ಕಳ ಜೊತೆಲಿ ಆಟ ಆಡ್ತೀನಿ. ಅವಾಗೇನು ವೀಡಿಯೋ ಮಾಡೋ ಟೈಮಲ್ಲಿ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಅವ್ರ ಜೊತೆಲಿ ಆಟ ಆಡ್ತೀನಿ ನಾನು. ಪ್ರತಿಯೊಂದಕ್ಕೂ ಟೈಮ್ ಕೊಡ್ತೀನಿ. ಎಷ್ಟು ದಿನ ಇರ್ತೀವೋ ಏನೋ ಅಂತ ಗೊತ್ತಿಲ್ಲ ಅಲ್ವಾ, ಪ್ರತಿಯೊಂದಕ್ಕೂ ಟೈಮ್ ಕೊಡ್ತೀನಿ ನಾನು. ನೋಡಿದ್ರಲ್ಲ ನೆಲ್ಲಿಕಾಯಿ, ಕೆಂಪಾಗಿರೋ ನೆಲ್ಲಿಕಾಯಿ, ಹಾಳಾಗಿರೋ ನೆಲ್ಲಿಕಾಯಲ್ಲಿ ಏನು ಮಾಡ್ಕೊಳ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.